Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಮ್ಮ ಮಕ್ಕಳ ಜೊತೆಗೆ ಆಮೇಲೆ ನಮ್ಮ ಸಿಬ್ಬಂದಿಯವರ ಜೊತೆಗೆ ಎಲ್ಲಿ ಹೋಗಿದ್ದೀವಿ, ಆಮೇಲೆ ಯಾವ ಸ್ಥಳಗಳನ್ನು ವಿಸಿಟ್ ಮಾಡಿದೀವಿ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ಹಾಗೆ ನೋಡ್ತಾ ಬನ್ನಿ. ಪಕ್ಷಿಗಳ ಕಲರವ ನೋಡಿ ಹೇಗಿದೆ.
ಬೇಕಾದ್ರೆ ಮ್ಯಾಗ ಎತ್ತರ ಬರ್ತದೆ.
ಮಕ್ಕಳಿಗೆ ನಾವು ಒಂದು ದಿನದ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಂಡಿದ್ವಿ. ಹಾಗಾಗಿ ಮಕ್ಕಳ ಜೊತೆಗೆ ಪ್ರವಾಸ ಹೋಗುವಾಗ ಎಷ್ಟು ಖುಷಿಯಾಗುತ್ತೆ ನೋಡಿ. ಆಮೇಲೆ ಇವರು ಬೆಳ್ಳಂಬೆಳಿಗ್ಗೆ ನಾವು ಆರು ಗಂಟೆಗೆ ನಮ್ಮೂರಿಂದ ನಾವು ವಾಹನ ಮೂವ್ ಮಾಡಿದ್ವಿ. ಆ ಟೈಮ ಆ ಸಮಯದಲ್ಲಿ ಇವರಿಗೆ ಏನಾಗಿತ್ತು ಅಂತಂದರೆ ಸುಸ್ತಾಗಿತ್ತು. ಅಂದರೆ ಮಧ್ಯರಾತ್ರಿಯಲ್ಲಿ ಎದ್ದಿದ್ರಲ್ವ, ನಾವು ಬೇಗನೆ ಹೋಗಬೇಕಂತ ನಾವು ನಾಲ್ಕು ಗಂಟೆನೇ ಎಲ್ಲ ಮಕ್ಕಳನ್ನು ಎಬ್ಬಿಸಿದ್ವಿ. ಹಾಗಾಗಿ ಅವರಿಗೆ ನಿದ್ದೆ ಆಗಿರಲಿಲ್ಲ. ಆಮೇಲೆ ಅವರು ಬೆಳ್ಳಂಬೆಳಗ್ಗೆ ಏನೂ ತಿಂದು ಬಂದಿರಲಿಲ್ಲ. ಹಾಗಾಗಿ ಅವ್ರಿಗೆ ಎನರ್ಜಿ ಇರಲ್ಲ ಅಂಥೇಳಿ ನಾವು ಅದನ್ನ ಟಿಫಿನ್ ಮಾಡೋಕ್ಕಿಂತ ಮುಂಚೆ ನಾವು ಡಾನ್ಸ್ ಮಾಡೋಕ್ಕೆ ಕೊಟ್ಟಿರಲಿಲ್ಲ. ಹಾಗೆ ಇವ್ರು ಏನು ಇವರು ಇವಾಗ ನಾವು ಒಂದು ದೇವಸ್ಥಾನದಲ್ಲಿ ಅಂದರೆ ಒಂದು ಮಠವನ್ನು ನೋಡಿಕೊಂಡು ಆ ಮಠದಲ್ಲಿ ಇವರನ್ನ ಟಿಫಿನ್ ಮಾಡಿಕೊಂಡು ಬರ್ತಾ ಇರುವಾಗ ಮಾಡ್ತಿರುವ ಇದು ಡಾನ್ಸ್ ಅಂತಲೇ ಹೇಳ್ತೀನಿ. ನಾವು ಇವತ್ತಿನ ದಿನ ಒಂದು ನಾಲ್ಕೈದು ಸ್ಥಳಗಳಿಗೆ ವಿಸಿಟ್ ಮಾಡಿದ್ದೀವಿ. ಏನಂತಂದರೆ ಮಕ್ಕಳನ್ನು ಕರ್ಕೊಂಡು ಒಂದೊಂದು ಒಳ್ಳೊಳ್ಳೆ ಸ್ಥಳಗಳನ್ನು ತೋರಿಸಲಿಕ್ಕೆ ಅಂತ ಹೋಗಿದ್ವಿ. ಮಕ್ಕಳಿಗೆ ದೇವಸ್ಥಾನ ನೋಡಿದರೂ ಹಾಗೆ ಆಗಿರಬೇಕು, ಆಮೇಲೆ ಒಂದು ಗಾರ್ಡನಲ್ಲಿ ಅವರಿಗೆ ಟೈಮ್ ಸ್ಪೆಂಡ್ ಆಗಬೇಕು ಅಂಥೇಳಿ ನಾವು ಗಾರ್ಡನ್ ಕೂಡ ಹೋಗಿದ್ವಿ. ಆಮೇಲೆ ದೇವಸ್ಥಾನಗಳಿಗೆ ಕೂಡ ಹೋಗಿದ್ವಿ. ಯಾವ ಊರಿಗೆ ಹೋಗಿದ್ವಿ, ಯಾವ ಗಾರ್ಡನ್ಗೆ ಹೋಗಿದ್ವಿ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಪೂರ್ತಿಯಾಗಿ ತೋರಿಸ್ತೀನಿ. ವಿಡಿಯೋ ಒಂದು ಎರಡು ಮೂರು ಭಾಗದಲ್ಲಿ ತೋರಿಸ್ತೀನಿ ನಾನು, ಯಾಕಂದರೆ ವಿಡಿಯೋ ಲೆಂತ್ ಮಾಡೋದು ಬೇಡ ಅಂತ ಹೇಳಿ ವಿಡಿಯೋನ ತುಂಡು ತುಂಡಾಗಿ ಮಾಡಿದ್ದೀನಿ. ಹಾಗಾಗಿ ಪ್ರತಿಯೊಂದು ವಿಡಿಯೋನ ನೀವು ತುಂಬ ಖುಷಿಯಾಗಿ ನೋಡಿ ಅಂತ ಹೇಳ್ತಾ, ಇದು ನೋಡಿ, ಇದು ಬಂದುಬಿಟ್ಟು ಇದು ಹೊಳೆ ಬಂದುಬಿಟ್ಟು ಇದು ಕೃಷ್ಣಾ ನದಿ ಅಂತ, ಇದು ಕೋಲಾರ ಬ್ರಿಡ್ಜ್ ಅಂತ ಹೇಳ್ತಾರೆ. ಇದು ಕೃಷ್ಣಾ ನದಿ ಅಂತ ನೋಡಿ, ತುಂಬ ಲೆಂತ್ ಆಗಿದೆ ಇದು. ಒಂದು ನಾನು ಕೇಳಿದ ಹಾಗೆ ಒಂದು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅಂತಲೇ ಹೇಳ್ತಾರೆ. ಹಾಗಾಗಿ ಇದರಲ್ಲಿ ನೋಡಿ ನೀರು ಕೂಡ ಎಷ್ಟು ಸುಂದರವಾಗಿ ಕಾಣಿಸುತ್ತೆ, ಒಂದು ಕ ಪೇಪರ್ ಬಿದ್ದ ಥರ ಹಾಗೆ ಅನಿಸುತ್ತೆ. ಇದು ತುಂಬ ಚೆನ್ನಾಗಿದೆ ಈ ಬೀಚ್ ಕೂಡ. ಆಮೇಲೆ ಇವಾಗ ನೋಡಿ ನಾವು ಒಂದು ದೇವಸ್ಥಾನಕ್ಕೆ ಬಂದ್ವಿ. ಯಾವ ದೇವಸ್ಥಾನ ಅಂತಂದರೆ ನಮ್ಮ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಎಂಬ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ವಿ. ನೋಡಿ ದೇವಸ್ಥಾನದ ಒಳಗಡೆ ಹೇಗಿದೆ, ಏನೆಲ್ಲ ಇದೆ, ದೇವಸ್ಥಾನದ ಮೂರ್ತಿ ಹೇಗಿದೆ, ಪ್ರತಿಯೊಂದು ಕೂಡ ನಿಮಗೆ ತೋರಿಸ್ತೀವಿ. ಆಮೇಲೆ ಇದು ಭವ್ಯವಾದ ದೇವಸ್ಥಾನ ಅಂತಲೇ ಹೇಳ್ತೀನಿ. ಯಾಕಂದರೆ ನಮ್ಮ ಬಸವಣ್ಣನವರು ಜನಿಸಿದ ಸ್ಥಳ ಇದು. ನಮ್ಮ ಕಾಯಕ ಯೋಗಿ ಬಸವಣ್ಣನವರು ನೆಲೆಸಿದ ಸ್ಥಳ ಅಂತಲೇ ಹೇಳ್ತೀನಿ, ಹೇಳ್ಬೋದು ಇದು.
ಆಮೇಲೆ ನೋಡಿ, ಇವಾಗ ವಾಹನವನ್ನು ಇಳಿದು ನಾವು ಅಲ್ಲಿರುವ ಎಲ್ಲ ಮಕ್ಕಳಿಗೆ ಸಾಲಾಗಿ ಕರೆದುಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟೊಂದು ಖುಷಿಯಾಗಿದ್ದಾರೆ ಅಂದರೆ ಅವರಿಗೆ ಪ್ರವಾಸ ಅಂದರೆ ಎಲ್ಲ ಮಕ್ಕಳಿಗೂ ಖುಷಿ, ಸಂತೋಷ ಕೊಡುವಂತಹ ವಿಷಯನ ಅಲ್ವಾ. ಯಾಕಂತಂದರೆ ಅವರಿಗೆ ಅವತ್ತಿನ ದಿನ ಫ್ರೀ ಫುಲ್ ಮನೋರಂಜನೆ ಅಂತಲೇ ಹೇಳ್ತೀನಿ. ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾರೆ ಮಕ್ಕಳು ಅಂತ. ಇದು ಬೆಳ್ಳಂಬೆಳಿಗ್ಗೆ ನಾವು ಒಂದು ಎಂಟು ಎಂಟು ಗಂಟೆ ದೇವಸ್ಥಾನದಲ್ಲಿ ಇದ್ವಿ. ತುಂಬ ಇನ್ನೂ ಸೂರ್ಯೋದಯ, ಸೂರ್ಯ ಹೊರಗಡೆ ಬಂದಿರಲಿಲ್ಲ, ಅಂದರೆ ಬಿಸಿಲು ಕೂಡ ಇನ್ನೂ ಬಿದ್ದಿರಲಿಲ್ಲ, ತುಂಬಾ ಚಳಿ ಇತ್ತು. ನೋಡಿ, ಇದು ಬಸವನ ಬಾಗೇವಾಡಿಯ ದೇವಸ್ಥಾನದ ಪ್ರತಿಯೊಂದು ಭಾಗನೂ, ಪ್ರತಿಯೊಂದು ದೇವಸ್ಥಾನದ ಎಲ್ಲ ಕಡೆಯೂ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕಲ್ಲಿನಲ್ಲಿಯೇ ಕೆತ್ತನೆ ಮಾಡಿರುವಂತಹ ದೇವಸ್ಥಾನ ಇದು. ಈ ದೇವಸ್ಥಾನದ ವಿಶೇಷ ಏನಂತಂದರೆ, ದೇವಸ್ಥಾನ ಬಸವಣ್ಣನವರ ಒಂದು ಮೂರ್ತಿ ಇದೆ, ಅದು ಪ್ರತಿದಿನ ಬೆಳೀತಾ ಬೆಳೀತಾನೆ ಇರ್ತಿತ್ತಂತೆ. ಹಾಗಾಗಿ ಬಸವನಲ್ಲಿ ಇಲ್ಲಿ ಬೆಳವಣಿಗೆ ಅಂದರೆ ಜಾಸ್ತಿ ಬೆಳೆದರೆ ಅವರು ಎಷ್ಟು ಬೆಳೀತಾನೆ ಅಷ್ಟು ಮತ್ತೆ ಆಮೇಲೆ ಗುಡಿ ದೊಡ್ಡದು ಮಾಡೋದು, ಆಮೇಲೆ ಗರ್ಭಗುಡಿಯಲ್ಲಿ ಬಸವ ಬೆಳೀತಾ ಇದ್ದಂತೆ. ಹಾಗಾಗಿ ಈ ಬಸವನ ಮೂರ್ತಿಗೆ ಏನು ಮಾಡಿದ್ದಾರೆ, ಮಧ್ಯದಲ್ಲಿ ಒಂದು ಹಾರಿ ಥರ ಹೊಡೆದಿದ್ದಾರಂತೆ. ಅದು ಕೂಡ ನಮಗೆ ಕಾಣಿಸ್ಲಿಲ್ಲ, ನಾವು ನೋಡೋಕ್ಕಾಗಲಿಲ್ಲ. ನೋಡಿ, ಪ್ರತಿಯೊಂದು ಅಂದರೆ ಇದು ಎಂಟ್ರೆನ್ಸ್ ಟೈಮಲ್ಲಿ ರೈಟ್ ಸೈಡಿಗೆ ಇತ್ತಲ್ವ, ಅಲ್ಲಿ ಹೋಗಬೇಕಾಗಿತ್ತು ನಾವು. ಇಲ್ಲಿ ಬೇಡ, ಗದ್ದಲ ಆಗುತ್ತೆ, ಈ ಥರ ಈ ಕಡೆ ಬರೋಕ್ಕೆ ಹೋಗಬೇಡಿ, ಇನ್ನೊಂದು ಎಂಟ್ರೆನ್ಸ್ ಇದೆ, ಅಲ್ಲಿಂದ ಬನ್ನಿ ಅಂತೇಳಿ ನಮಗೆ ಹೇಳಿದರು. ಆ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ ನೋಡಿ. ನೋಡಿ, ಇದು ಗೋಡೆ ದೇವಸ್ಥಾನದ ಹೊರಗಡೆ ಇರುವ, ಅಂದರೆ ಒಳಗಡೆ ಗರ್ಭಗುಡಿಯ ಹೊರಗಡೆ ಇರುವಂತಹ ಜಾಗವಿದು. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಗಾರ್ಡನ್ಗಳು ಮಾಡಿದ್ದಾರೆ, ಇರಲಿಕ್ಕೆ ವ್ಯವಸ್ಥೆ ಅಂತ ರೂಮ್ಗಳಿವೆ. ಆಮೇಲೆ ಇಲ್ಲಿ ಸ್ಕೂಲ್ ಕೂಡ ನಡೆಸ್ತಿರ್ಬೇಕು, ಸ್ಕೂಲ್ ಥರನೇ ಅನ್ನಿಸ್ತಿದೆ, ಬಟ್ ರೂಮ್ಗಳು ಕೂಡ ಇದ್ದಾವೆ. ಆಮೇಲೆ ಗಾರ್ಡನಲ್ಲಿ ಕೂರ್ಕೊಳ್ಳಿಕ್ಕೆ ಸೀಟ್ ಕೂಡ ಮಾಡಿದ್ದಾರೆ. ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಹೇಳಬೇಕಂತಂದರೆ ಇದು ತುಂಬಾ ಕ್ಲೀನಾಗಿರುವ ದೇವಸ್ಥಾನ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟು ಕ್ಲೀನ್, ಒಂದು ಪೇಪರು ಆಮೇಲೆ ಒಂದು ಗಿಡದ ಎಲೆ ಕೂಡ ಆ ದೇವಸ್ಥಾನದಲ್ಲ ಒಳಗಿನ ಆವರಣದಲ್ಲಿ ಯಾವ ಕೂಡ ಯಾವುದು ಕೂಡ ಒಂದು ಕೂಡ ಬಿದ್ದಿರಲಿಲ್ಲ. ಅಂದರೆ ಅಷ್ಟು ಕ್ಲೀನಾಗಿ ಅಚ್ಚುಕಟ್ಟಾಗಿ ದೇವಸ್ಥಾನನ ಮೇಂಟೆನೆನ್ಸ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ನೋಡೋಕ್ಕೆ. ನೋಡಿ, ನಾವು ಇಲ್ಲಿಂದ ಎಂಟ್ರನ್ ಆಗಬೇಕಾಗಿತ್ತು, ಇಲ್ಲಿಂದ ಬೇಡ ಇನ್ನೊಂದು ಕಡೆಯಿಂದ ಬನ್ನಿ ಅಂತ ಹೇಳಿದ್ರು. ಅಂದರೆ ಈ ಪ್ರತಿ ದಿಕ್ಕುಗಳಲ್ಲಿ ಕೂಡ ಬಾಗಿಲುಗಳಿವೆ, ಆ ಬಾಗಿಲಿಂದ ಹೋಗಬೇಕಾಗಿತ್ತು. ಅಂದರೆ ನಮ್ಮ ಮಕ್ಕಳು ತುಂಬ ಜನ ಇತ್ತಲ್ಲ, ಮಕ್ಕಳು ತುಂಬ ಜನ ಇದ್ದರು, ಹಾಗಾಗಿ ಅಲ್ಲಿಂದ ಬೇಡ ಇಲ್ಲಿಂದ ಬನ್ನಿ ಅಂತ ಹೇಳಿದ್ರು. ನಾವು ಅಲ್ಲಿಂದ ಬಂದು ಒಳಗಡೆ ಬಂದ್ವಿ. ನೋಡಿ, ಇಲ್ಲಿ ನಾನು ಪ್ರತಿ ಸಲ ಬಸವನ ಬಾಗೇವಾಡಿಯಲ್ಲಿ ಬಂದಾಗ ಈ ಲಿಂಗದ ಜೊತೆ, ಅಂದರೆ ಲಿಂಗದ ಹೊರಗಡೆ ನಿಂತು ನಾನು ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋದು ನನಗೆ ತುಂಬಾ ಇಷ್ಟ. ಹಾಗಾಗಿ ಈ ಲಿಂಗದ ಹತ್ರ ನಾನು ಫೋ ನಿಂತು ಒಂದು ಫೋಟೋವನ್ನು ಕ್ಲಿಕ್ ಮಾಡಿಕೊಂಡೆ. ಅದು ನನಗೆ ತುಂಬ ಖುಷಿ ಕೊಡುತ್ತೆ ಈ ದೇವಸ್ಥಾನದಲ್ಲಿ. ಅದು ಬೇರೆ ಇದೇ ಜಾಗದಲ್ಲಿ ತಗೊಳ್ಳೋದು ಅಂತಂದರೆ ನನಗೆ ತುಂಬ ಖುಷಿ ಆಗುತ್ತೆ. ನೋಡಿ, ದೇವಸ್ಥಾನದ ಒಳಗಡೆ ಫುಲ್ ಕಂಬಗಳನ್ನು ಆಗಿರಬಹುದು, ಪ್ರತಿಯೊಂದು ಕೂಡ ಕಲ್ಲಿನದೇ ಇದೆ, ಅಷ್ಟು ಚೆನ್ನಾಗಿದೆ. ನೋಡಿ, ನಾಟ್ಯಮಯೂರಿ ಥರ ಶಿಲ್ಪಿ ಕೆತ್ತಿ ಮೂರ್ತಿಯನ್ನು ಇಟ್ಟಿದ್ದಾರೆ. ಆಮೇಲೆ ಲಿಂಗ ಕೂಡ ಅಷ್ಟೇ ಚೆನ್ನಾಗೈತೆ. ಲಿಂಗ ಅಂತಂದರೆ ತುಂಬ ಚೆನ್ನಾಗಲ್ವ, ಲಿಂಗದ ಮೂರ್ತಿ ನೋಡಿ. ಆಮೇಲೆ ಬಸವಣ್ಣನವರ ಸ್ಟ್ಯಾಚು ಕೂಡ ಇತ್ತು. ಇಲ್ಲಿ ನೋಡಿ, ಬಸವಣ್ಣನ ಮೂರ್ತಿ ಇದೆ, ತುಂಬ ದೊಡ್ಡದಾಗಿದೆ. ಹಾಗೆ ಬೆಳೀತಾ ಇದ್ದಂತೆ ಈ ಬಸವಣ್ಣ ಬೆಳಿಬಾರ್ದು ಅಂತ ಆ ಥರ ಮೊಳೆ ಹೊಡೆದಾರೆ ಅಥವಾ ಹಾರಿ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಬಟ್ ನಾನು ಕೇಳಿರುವ ರೂಢಿದು ನೋಡಿ ಎಷ್ಟು ಚೆನ್ನಾಗಿದೆ ಬಸವಣ್ಣನ ಮೂರ್ತಿ. ನಾವು ಬಸವಣ್ಣನವರನ್ನು ನಮಸ್ಕರಿಸಿ ಆಮೇಲೆ ನಾವು ಎಲ್ಲ ಮಕ್ಕಳು ಆಮೇಲೆ ನಾವು ಕೂಡ ವಿಭೂತಿಯನ್ನು ಹಚ್ಕೊಂಡು ನಮಸ್ಕಾರ ಮಾಡಿ ದೇವಸ್ಥಾನದ ಹೊರಗಡೆ ಬಂದ್ವಿ. ಇವಾಗ ನೋಡಿ, ದೇವಸ್ಥಾನದ ಹೊರಗಡೆ ಬಂದು ನಾವು ಎಲ್ಲ ಗ್ರೂಪ್ ಜೊತೆಗೆ, ಅಂದರೆ ನಮ್ಮ ಸಿಬ್ಬಂದಿಯವರ ಜೊತೆಗೆ ಹಾಗೂ ನಮ್ಮ ಮ ಮುದ್ದು ಮಕ್ಕಳ ಜೊತೆಗೆ ಒಂದು ಫೋಟೋವನ್ನು ಕ್ಲಿಕ್ ಮಾಡ್ಕೊಂಡಿವಿ. ಯಾಕಂತಂದರೆ ಎಲ್ಲಿ ಮಕ್ಕಳ ಜೊತೆ ಆಗಲಿ ಅಥವಾ ನಮ್ಮ ಫ್ಯಾಮಿಲಿ ಜೊತೆಯೇ ಆಗಲಿ ಎಲ್ಲಾದರೂ ಹೋಗಿದ್ರು ಕೂಡ ನಮಗೆ ನೆನಪಿರಲಿ, ಯಾವ ದೇವಸ್ಥಾನಕ್ಕೆ ಹೋಗಿದ್ದೀವಿ ಹೋಗಿದ್ದೀವಿ ಅಂತ ಅದೊಂದು ನೆನಪಿರಲಿ ಅಂತ ಒಂದು ಫೋಟೋನ ಕ್ಲಿಕ್ ಮಾಡ್ಕೊಳ್ಳೋದು ಸಹಜ. ಇವಾಗ ನೋಡಿ, ನಾವು ಬೆಳ್ಳಂಬೆಳಿಗ್ಗೆ ತೆಗೆ ಹೋಗಿರುವಂತಹ ದೇವಸ್ಥಾನನ ತೋರಿಸ್ದೆ. ನಂತರ ನಾನು ಇವಾಗ ಈವ್ನಿಂಗ್ ಟೈಮಲ್ಲಿ ಬಂದ್ವಿ ಒಂದು ದೇವಸ್ಥಾನಕ್ಕೆ. ಅಂದರೆ ನಾವು ಬೆಳ್ಳಂಬೆಳಿಗ್ಗೆ ಇರುವ ದೇವಸ್ಥಾನ, ಆಮೇಲೆ ಈವ್ನಿಂಗಲ್ಲಿರುವ ದೇವಸ್ಥಾನದ ಮಧ್ಯದಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ಆ ಎಲ್ಲಿ ಯಾವ ಸ್ಥಳಗಳಿಗೆ ಭೇಟಿ ನೀಡಿದ್ವಿ, ಯಾವ ಸ್ಥಳಗಳಿಗೆ ಹೋಗಿದ್ವಿ, ಎಲ್ಲಿ ಏನೆಲ್ಲ ನೋಡಿದ್ವಿ ಅನ್ನೋದನ್ನು ನಿಮಗೆ ಟ್ವಿಸ್ಟಲ್ಲಿ ಇಟ್ಟಿದ್ದೀನಿ. ನಂತರ ಬೇರೆ ವಿಡಿಯೋದಲ್ಲಿ ಆ ಆ ಸ್ಥಳಗಳನ್ನು ಹಾಕ್ತಿರ್ತೀನಿ, ಆ ವಿಡಿಯೋವನ್ನು ವಾಚ್ ಮಾಡಿ. ಇದು ನಾವು ಹೋಗಿರುವಂತಹ ದೇವಸ್ಥಾನ ಅಂತಂದರೆ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮೀಜಿಯವರ ಮಠಕ್ಕೆ ಹೋಗಿದ್ವಿ. ಅಂದರೆ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರ ಮಠ ಅಂದ್ರೆ ತುಂಬ, ಹುಬ್ಬಳ್ಳಿ ಅಂತಂದಾಗ ಸಿದ್ಧಾರೂಢರ ಮಠ ಅಂತ ಮೊದಲು ನೆನಪಿಗೆ ಬರೋದು ಅದೇ. ನೋಡಿ, ಇವಾಗ ಸಿದ್ಧಾರೂಢರ ಮಠದ ಹೊರಗಿನ ಸೈಡ್ದು ಇದು ನೋಡಿ ಎಷ್ಟು ಚಂದವಾಗಿ ಬರ್ತದೆ. ಅದು ಬೇರೆ ನಾವು ಈವ್ನಿಂಗ್ ಟೈಮಲ್ಲಿ ಅಂದರೆ ಸೂರ್ಯಾಸ್ತ ಆಗೋ ಟೈಮಲ್ಲಿ ಹೋಗಿದ್ವಿ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೇವಸ್ಥಾನ. ಯಾಕಂತಂದರೆ ಒಂದು ದೇವಸ್ಥಾನದಲ್ಲಿ ಹಚ್ಚಿರುವಂತಹ ಬೆಳಕನ್ನು ಅಥವಾ ಲೈಟನ್ನು ನಮಗೆ ಯಾವ ಥರ ಕಾಣಿಸ್ತಿತ್ತು ಅಂತಂದರೆ ಒಂದು ನಕ್ಷತ್ರದ ತರಹ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಅನಿಸ್ತಿತ್ತು. ಅದು ಬೇರೆ ಇವಾಗ ಬೆಳಗಿನ ಬೆಳಗ್ಗೆ ಇರುವಾಗಲ್ಲ, ಇವಾಗ ಕತ್ತಲೆ ಟೈಮಲ್ಲೆಲ್ಲ ಮಿಡಲ್ ಟೈಮಲ್ಲಿ ಇರುತ್ತಲ್ವ, ಅದು ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಆ ಸಿದ್ಧಾರೂಢ ಮೂರ್ತಿಯವರನ್ನು ನಮಸ್ಕಾರ ಮಾಡಿ ಆಮೇಲೆ ನನಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಒಂದು ಇಷ್ಟ ಆಗೋದು ಅಂತ ಏನಂತಂದರೆ, ನನಗೆ ತುಂಬ ಇಷ್ಟ ಆಗುತ್ತೆ ಏನಂದರೆ ಅಲ್ಲಿ ಮೇಲಿರುವಂತಹ ಚಕ್ರದಲ್ಲಿ ಬರೆದಿರುವಂತಹ ಶಬ್ದಗಳನ್ನು, ಆಮೇಲೆ ಅಲ್ಲಿರುವಂತಹ ಕಲೆಗಳನ್ನು, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನೊಂದು ಸಲ ತೋರಿಸ್ತೀನಿ ನೋಡಿ ನಿಮಗೆ. ಹಾಗೆ ನೋಡಿ, ಸಿದ್ಧಾರೂಢ ಸ್ವಾಮೀಜಿಯವರನ್ನು ನಮಸ್ಕಾರ ಮಾಡ್ಕೊಂಡ್ವಿ. ನೋಡಿ ಯಾವ ಥರ ಚಂದ, ಎಷ್ಟು ಚಂದ ಅನಿಸುತ್ತೆ ಅದು. ಸುತ್ತಲೂ ಅದೊಂದು ಸರೌಂಡಿಂಗ್ ನೋಡಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ ಆ ದೇವಸ್ಥಾನದಲ್ಲಿ ನನಗೆ. ಹಾಗಾಗಿ ಅದನ್ನು ನಾನು ಟೂ ಟೈಮ್ ಕ್ಯಾಚ್ ಮಾಡಿದೆ, ಅದನ್ನು ನಿಮಗೆ ತೋರಿಸಲೇಬೇಕು ಅಂತ. ಆಮೇಲೆ ಸಿದ್ಧಾರೂಢರವರ ಅವ ಟೈಮಲ್ಲಿ ಏನು ನಡೆದಿತ್ತು ಅಂತಂದರೆ ಪೂಜೆಯನ್ನು ನಡೆದಿತ್ತು. ಹಂಗಂದರೆ ಮಂಗಳಾರತಿಯನ್ನು ಮಾಡ್ತಿದ್ದರು ಸಾಯಂಕಾಲ ಟೈಮಲ್ಲಿ. ಅದು ನಮಗೆ ತುಂಬಾ ಖುಷಿ ಅನ್ನಿಸ್ತು. ಯಾಕಂತಂದರೆ ಪೂಜೆಯ ಸಮಯದಲ್ಲಿಯೇ ಬಂದು ನಾವು ರಿಚ್ ಆದ್ವಿ ಅಲ್ವಾ, ಅದು ಮಂಗಳಾರತಿ ನಮಗೆ ಸಿಕ್ತು ಅಂತ ಖುಷಿ ಅನ್ನಿಸ್ತು ನಮಗೆ. ನೋಡಿ, ತುಂಬ ಜನನೇ ಸೇರಿದರು. ಆಮೇಲೆ ನಮ್ಮ ಮಕ್ಕಳು ಕೂಡ ತುಂಬಾ ಇದ್ರಲ್ವ, ಅಲ್ಲಿರುವಂಥ ಪಬ್ಲಿಕ್ಕಿಗೆ ಸ್ವಲ್ಪ ಪೊಲೀಸ್ ನಮ್ಮನ್ನೇ ಸಪೋರ್ಟ್ ಮಾಡಿದ್ರು. ಅಂದರೆ ಅಲ್ಲಿಂದ ಇರುವಂಥ ಪಬ್ಲಿಕ್ಗೆ ಸರಿಸಿ ಮಕ್ಕಳಿಗೆ ಮಂಗಳಾರತಿ ಸಿಗುವಂಗೆ ಮಾಡಿದರು.
ನೋಡಿ, ಎಲ್ಲರೂ ಮಂಗಳಾರತಿಯನ್ನು ತಗೊಂಡು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದುಕೊಂಡಿವಿ. ಅಲ್ಲಿ ಸಾಯಂಕಾಲ ಟೈಮದಲ್ಲಿ ಏನು ಮಾಡಿದ್ರು ಅಂತಂದರೆ, ಅಲ್ಲಿ ಇರುವಂಥ ನಿಂತಿರುವ ಎಲ್ಲ ಜನ ನಿಂತಿರುವಂತಹ ಜಾಗದಲ್ಲಿ ನೀರನ್ನು ಹಾಕಿದ್ರು. ಅಂದರೆ ತೊಳೆಯಲಿಕ್ಕೆ ಮಾಡಿದ್ರು ಅನಿಸುತ್ತೆ. ತುಂಬ ಜನ ಕಾಲು ಜಾರುತ್ತೆ ಅಂತ ಅಲ್ಲಿ ಕೂಡ ಮ್ಯಾಟ್ ಕೂಡ ಹಾಕಿದ್ರು. ನೋಡಿ ನಮ್ಮ ಬಳಗ ಹೇಗಿದೆ ಅಂತ. ನಮ್ಮ ಮುದ್ದು ಮಕ್ಕಳು ಎಲ್ಲಿ ಹೋದರೂ ಕೂಡ ತರಲೇನೆ, ಅಂದರೆ ಮಕ್ಕಳಂದರೆ ತರಲೆ ಅಂತಲ್ವ, ಹಾಗಾಗಿ ಎಲ್ಲಿ ಹೋದರೂ ಕೂಡ ಅವರು ತರಲೆನೇ ಮಾಡ್ತಿದ್ರು. ಆಮೇಲೆ ನಾವು ಸಮಾಧಾನ ಮಾಡಿಕೊಂಡು ಹಾಗೆ ಬರ್ತಾಯಿದ್ವಿ. ಅವರಿಗೆ ಜಾಗವನ್ನು ತೋರಿಸಿ ಅಲ್ಲಿರುವಂತಹ ಮಾಹಿತಿಯನ್ನು ಹೇಳಿ ಅವರಿಗೆ ಅರ್ಥ ಆಗೋ ಥರ ಹೇಳಿ ಅಲ್ಲಿರುವಂತಹ ದೇವಸ್ಥಾನಗಳನ್ನು ತೋರಿಸ್ತಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಸಿದ್ಧಾರೂಢ ಮಹಾರಾಜರ ದೇವಸ್ಥಾನ ಅಂತ. ನೋಡಿ, ಇದು ಹುಬ್ಬಳ್ಳಿ ಸಿದ್ಧಾರೂಢರ ಮಠ. ನೋಡಿ, ನಮಗೆ ಮಕ್ಕಳಿಗೆ ಸಿಗದೇ ಇರುವಂಥ ಮಂಗಳಾರತಿಯನ್ನು ಮತ್ತೆ ಮತ್ತೆ ಬಂದು ತಗೊಂಡು ಹೋಗ್ತಾಯಿದ್ರು. ಅವರಿಗೆ ಸಿದ್ಧಾರೂಢರ ಆಶೀರ್ವಾದ ಕೂಡ ಸಿಕ್ತು ಅವರಿಗೆ. ನೋಡಿ ಇಲ್ಲಿ ಇನ್ನೊಂದು ಅಲ್ಲಿ ಒಂದು ಮೂರು ಸ ಕಡೆ ಅಲ್ಲಿ ಸಿದ್ಧಾರೂಢರ ಸ್ಟ್ಯಾಚುಗಳಿವೆ. ಮೂರು ಕಡೆಯೂ ಕೂಡ ನಮಸ್ಕಾರ ಮಾಡಿ. ಇದು ನೋಡಿ ಎಷ್ಟು ಚಂದವಾಗಿ ಕಾಣಿಸುತ್ತೆ, ಸುಂದರವಾಗಿ. ಹೊರಗಿನ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿದೆ ಇದು. ನೋಡಿ, ನೀವು ಕೂಡ ಈ ಹುಬ್ಬಳ್ಳಿ ಮಠಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಸುಂದರವಾಗಿ ಅನಿಸುತ್ತಲ್ವ ಇದು. ಹೊರಗಿನಿಂದ ನೋಡಿದಾಗ ಕೂಡ ಒಳಗಿನೂ ಕೂಡ ಅಷ್ಟೇ ಚೆನ್ನಾಗಿದೆ ಇದು. ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಇಲ್ಲಿ ನೋಡಿ, ದೇವಸ್ಥಾನದ ಮುಂದ್ಗಡೆ ಮಕ್ಕಳಿಗೆ ಆಡಿಸಲಿಕ್ಕೆ ಅಂತ ಹೇಳಿ ಬಾಡಿಗೆಗಾಗಿ ಕಾರನ್ನು ಕೊಡ್ತಿದ್ರು, ರಿಮೋಟ್ ಕಾರು. ನಾವಂತೂ ಅದು ಮಕ್ಕಳಿಗೆ ತಗೊಳ್ಳಿಲ್ಲ, ಯಾಕಂದರೆ ಅಲ್ಲಿ ಇದೆ ನೋಡಿ ನಮ್ಮ ವಾಹನ, ಸ್ಕೂಲ್ ವಾಹನವನ್ನೇ ತೊಗೊಂಡು ಹೋಗಿದ್ವಿ. ನಿಮಗೆ ಕಾಣಿಸ್ತಿರ್ಬೇಕು, ಅಲ್ಲಿದೆ, ನಿಲ್ಲಿಸಿ ಹೋಗಿದ್ವಿ, ಪಾರ್ಕ್ ಮಾಡಿದ್ವಿ. ಆಮೇಲೆ ಬಂದು ನಾವೆಲ್ಲರೂ ಈ ವಾಹನವನ್ನು ಹತ್ಕೊಂಡ್ವಿ. ಮತ್ತು ಈ ದೇವಸ್ಥಾನದ ಒಳಗೆ ನಾವು ಎಲ್ಲ ಗ್ರೂಪ್ ಜೊತೆಗೆ, ಸಿಬ್ಬಂದಿಯವರ ಜೊತೆಗೆ ಮತ್ತು ಮಕ್ಕಳ ಜೊತೆಗೆ ಮತ್ತೆ ಒಂದು ಗ್ರೂಪ್ ಫೋಟೋವನ್ನು ತಗೊಂಡ್ವಿ. ನೋಡಿ ಒಳಗೆ ಯಾವ ಥರ ಇದೆ ಅಂತ ನಿಮಗೆ ಇವಾಗ ಕಂಪ್ಲೀಟಾಗಿ ಕಾಣಿಸ್ತಿರ್ಬೇಕು. ನೋಡಿ ಎಷ್ಟು ಚಂದವಾಗಿ ಸುಂದರವಾಗಿದೆ ಅಂತ. ನಿಮಗೆ ಇನ್ನೂ ಒಂದು ದೇವಸ್ಥಾನ ಮಾ ತೋರಿಸ್ತೀನಿ, ನೋಡೋಣ ಬನ್ನಿ. ಇದು ದೇವಸ್ಥಾನ ಬಂದುಬಿಟ್ಟು ಹುಬ್ಬಳ್ಳಿ ನಿಯರೆಸ್ಟ್ ಅಂತಂದರೆ ಯಮನೂರು ಚಾಂಗದೇವ ಅಂತ ಕರೀತಾರೆ, ಆಮೇಲೆ ರಾಜಭಾಸ್ಕರ್ ಅಂತಲೂ ಕರೀತಾರೆ, ಯಮನೂರಪ್ಪ ಅಂತಲೂ ಕರೀತಾರೆ. ಈ ದೇವಸ್ಥಾನ ಅಂದರೆ ತುಂಬ ಪವಾಡನಂತ ಹೇಳ್ಬೋದು. ಈ ದೇವಸ್ಥಾನದಲ್ಲಿ ಮಕ್ಕಳಾಗದವರಿಗೆ ಅಥವಾ ಯಾವುದೇ ರೋಗ ಕಾಯಿಲೆಗಳಿದ್ದರೂ ಕೂಡ ಈ ದೇವಸ್ಥಾನದಲ್ಲಿ ವಾಸಿಯಾಗುತ್ತೆ. ಇದು ನಮ್ಮ ಮನೆ ದೇವರು ಕೂಡ ಅಂತಲೇ ಹೇಳ್ತೀನಿ. ಈ ದೇವರಂದರೆ ನನಗೆ ತುಂಬ ಇಷ್ಟ, ತುಂಬ ಹೆಮ್ಮೆ ಅಂತ ಹೇಳ್ತೀನಿ. ಈ ದೇವರಿಗೂ ಕೂಡ ನಾವು ವಿಸಿಟ್ ಮಾಡಿದ್ವಿ. ನೈಟ್ ಎಷ್ಟು ಗಂಟೆ ಅಂತಂದರೆ ಒಂಬತ್ತರ ನಂತರ ಹತ್ತು ಗಂಟೆಗೆ ಇದು ದೇವಸ್ಥಾನ ನಮಸ್ಕಾರ ಮಾಡಲಿಕ್ಕೆ ಬಂದ್ವಿ. ಅದು ಹುಬ್ಬಳ್ಳಿ ನಿಯರೆಸ್ಟ್ ಇತ್ತು ಅಂತ. ನೋಡಿ, ನಿಮ್ದು ಯಾವುದೇ ಮಕ್ಕಳಾಗದೇ ಇರಲಿ, ಪ್ರತಿಯೊಂದು ಕೂಡ ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೇವರು ಇದು. ನೀವು ಬಂದು ಹುಬ್ಬಳ್ಳಿ ನಿಯರೆಸ್ಟ್ ಯಮನೂರಿಗೆ ಬಂದು ವಿಸಿಟ್ ಮಾಡಿ. ನೋಡಿ, ಇದು ನಾವು ಮಾರ್ನಿಂಗ್ ಆಮೇಲೆ ಈವ್ನಿಂಗ್ ಟೈಮಲ್ಲಿ ಮಧ್ಯದ ಮಧ್ಯಾಹ್ನದ ವೇಳೆ ನಾವು ಏನು ಎಲ್ಲ ಯಾವೆಲ್ಲ ಪ್ಲೇಸಿಗೆ ಹೋಗಿದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ವಿಡಿಯೋವನ್ನು ನೀವು ಪೂರ್ತಿಯಾಗಿ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತೀನಿ. Thank you.